ಇನ್ನು ಸಿಎಂ siddaramaiah ಬೆನ್ನಿಗೆ ನಿಂತ್ರ bk hariprasad ಅನ್ನುವಂತ ಅನುಮಾನ ಪ್ರಶ್ನೆ ಇದೆ. ಯಾಕೆ ಈ ಪ್ರಶ್ನೆ ಅಂದ್ರೆ, ಪ್ರಭಾವಿ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ ಸಿಎಂ. ಇದೀಗ ಸಿಎಂ ಪರ ವರಿಷ್ಠರ ಮಟ್ಟದಲ್ಲಿ ಹರಿಪ್ರಸಾದ್ ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರಂತೆ. ಮೊದಲು ಹೊರಗಿನಿಂದ ಬಂದವರು ಎಂಬ ಕಾರಣಕ್ಕೆ ವಿರೋಧ ಆಯಿತು. ಇದೀಗ ಅದೇ ಹಿಂದುಳಿದ ನಾಯಕನ ಪರ ಹರಿಪ್ರಸಾದ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರಂತೆ. ಕುರ್ಚಿ ಬದಲಾವಣೆ ಚರ್ಚೆ ಮಧ್ಯೆ ಸಿಎಂಗೆ ಒಬಿಸಿ ನಾಯಕರು ಸಾಥ್ ನೀಡ್ತಾ ಇರೋದು. ವಿವಿಧ ರಾಜ್ಯಗಳ ಒಬಿಸಿ ನಾಯಕರಿಂದ ವರಿಷ್ಠರಿಗೆ ಒಂದು ಸಂದೇಶ ರವಾನೆ ಆಗ್ತಿದೆಯಂತೆ. ನಾಯಕತ್ವದಿಂದ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸದಂತೆ ಸಂದೇಶ ರವಾನೆ ಆಗ್ತಾ ಇರೋದು. ಸೋನಿಯಾ ಗಾಂಧಿ, ರಾಹುಲ್ಗೆ ಈ ಸಂದೇಶ ರವಾನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ siddaramaiah ಬದಲಾವಣೆ ಬಗ್ಗೆ ಹಿಂದೆ ಸರಿದು ಬಿಟ್ಟಿದ್ದಾರೆ ಹೈಕಮಾಂಡ್. ಸದ್ಯಕ್ಕೆ ಸಿಎಂ ಬದಲಾವಣೆ ತೀರ್ಮಾನ ಬೇಡ ಅಂತ ಫುಲ್ ಸೈಲೆಂಟ್ ಆಗಿದ್ದಾರಂತೆ. ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಹೀನಾಯ ಸೋಲು ಹಿನ್ನೆಲೆ ರಾಜ್ಯದಲ್ಲಿ ಸರ್ಕಾರವನ್ನು ಉಳಿಸ್ಕೊಳ್ಬೇಕು ಅನ್ನೋದು ಒಂದು ಸ್ಪಷ್ಟ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ನೋಡಿ, bk hariprasad ಅವರು ಹಿರಿಯ ನಾಯಕರು ಕೂಡ ಹೌದು. ಈ ಹಿಂದೆ ಅವರು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ರು. ಅಂದ್ರೆ ಮೂಲ ಕಾಂಗ್ರೆಸ್ಸಿಗ ಅಲ್ಲ, ವಲಸಿಗ ಅಂತ ಹೇಳ್ತಾ ಇದ್ರು. ವಲಸೆ ಬಂದವರು ವಲಸೆ ಬಂದವರು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವರು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಮಾತನಾಡಿದ್ದು ಕೂಡ ಆಗಿದೆ. ಅವರು ಸ್ವಲ್ಪ ಅಂತರ ಕಾಯ್ದುಕೊಂಡಿದ್ದು ಕೂಡ ಇದೆ. ಬೇಸರ ಆದಾಗ, ಅಸಮಾಧಾನ ಆದಾಗ ಪಕ್ಷದಿಂದ ಸ್ವಲ್ಪ ಮಟ್ಟಿಗೆ ಅವರು ಹೊರಗಿದ್ದಿದ್ದು ಕೂಡ ಇದೆ. ಆದ್ರೆ ಈಗ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರಂತೆ. ಯಾಕೆ ಅಂತಂದ್ರೆ ಬದಲಾದಂಥ ಪರಿಸ್ಥಿತಿಯಲ್ಲಿ ಮಹಾಗಠಬಂಧನ್ ಹೀನಾಯವಾದಂಥ ಸೋಲಾಗ್ಬಿಟ್ಟಿದೆ. ಬಿಹಾರದಲ್ಲಿ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸಿದ್ದರಾಮಯ್ಯನವರು ಅಂತ ಅಂದಿದ ತಕ್ಷಣ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೋಬೇಡಿ ನೀವು. ಅಹಿಂದ ನಾಯಕ ಅಂತ ಫೇಮಸ್ ಆಗ್ಬಿಟ್ಟಿದ್ದಾರೆ. ಅಹಿಂದ ಹಿಂದುಳಿದ ವರ್ಗದ ನಾಯಕ ಅಂತ ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲದೆ ಬೇರೆ ಭಾಗದಲ್ಲೂ ಕೂಡ ಸಿದ್ದರಾಮಯ್ಯನವರು ಒಬ್ರು ಲೀಡರ್ ಆಗಿದ್ದಾರೆ ಅನ್ನೋದು ಆಲ್ರೆಡಿ ಚರ್ಚೆ ಆಗಿದೆ. ಸೊ ಹೀಗಿರ್ಬೇಕಾದ್ರೆ ಅಂಥ ನಾಯಕನನ್ನ, ಅಹಿಂದ ನಾಯಕನನ್ನ ಕೆಳಗಿಳಿಸಿದ್ರೆ ಅದು ಪಕ್ಷಕ್ಕಾಗುವಂಥ ಡ್ಯಾಮೇಜು, ಪಕ್ಷಕ್ಕಾಗುವಂಥ ಹಿನ್ನಡೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂಥ ಯಾವುದೇ ಪ್ರಯತ್ನವನ್ನ ಮಾಡಬೇಡಿ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆಯಂತೆ. ಅದಕ್ಕೆ bk hariprasad ಅವರು ಯಾರ ಸಾಹಸವೂ ಬೇಡ, ಸಿದ್ದರಾಮಯ್ಯನವರೇ ಅಧಿಕಾರದಲ್ಲಿ ಇರಲಿ, ಸಿದ್ದರಾಮಯ್ಯನವ್ರ ನಾಯಕತ್ವದಲ್ಲೇ ನಾವು ಹೋಗೋದಕ್ಕೆ ರೆಡಿ ಇದ್ದೀವಿ ಅಂತ ಹೈಕಮಾಂಡ್ಗೂ ಕೂಡ ಇಲ್ಲಿ ಬ್ಯಾಟ್ ಬೀಸಿದ್ದಾರೆ ಸಿದ್ದರಾಮಯ್ಯನವ್ರ ಪರವಾಗಿ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಕೇವಲ ನಮ್ಮ ರಾಜ್ಯದ ನಾಯಕರುಗಳು, ಹಿಂದುಳಿದ ವರ್ಗದ ನಾಯಕರುಗಳು, ಅಹಿಂದ ಸಮುದಾಯದ ನಾಯಕ ನಾಯಕರುಗಳು ಮಾತ್ರ ಅಲ್ಲ, ಅಕ್ಕಪಕ್ಕ ರಾಜ್ಯದ ನಾಯಕರುಗಳು ಕೂಡ ಅಹಿಂದ ಅಂತ ಏನು ಹೇಳ್ತಾ ಇದ್ದೀವಿ ಅಥವಾ ಹಿಂದುಳಿದ ವರ್ಗಗಳು ಅಂತ ಏನು ಹೇಳ್ತಾ ಇದ್ದೀವಿ, ಆ ನಾಯಕರುಗಳು ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳ್ತಾ ಇದ್ದಾರಂತೆ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸೋದು ಬೇಡ, ಅದು ತಪ್ಪು ಸಂದೇಶ ರವಾನೆ ಆದಂಗೆ ಆಗ್ಬಿಡತ್ತೆ. ಈಗ ಆಲ್ರೆಡಿ ನಾವು ಹೀನಾಯವಾಗಿ ಸೋತು ಬಿಟ್ಟಿದ್ದೀವಿ ಬಿಹಾರದಲ್ಲಿ, ರಾಜ್ಯದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಂದು ಸುಭದ್ರವಾದಂಥ ಸರ್ಕಾರ ನಡೀತಾ ಇದೆ. ಸೊ ಅಲ್ಲಿ ನಾವು ಈ ಥರದ್ದೇನಾದರೂ ಬದಲಾವಣೆಯನ್ನು ಮಾಡಿಬಿಡ್ತು ಅಂತಂದರೆ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗಿಬಿಡತ್ತೆ, ಬಹಳ ಪ್ರಾಬ್ಲಮನ್ನು ಎದುರಿಸ್ಬೇಕಾಗತ್ತೆ ಅಂತ. ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿ ನಾಯಕರನ್ನು ಭೇಟಿ ಆಗಿದ್ರು. ಅವರು ಕೂಡ ಇದೇ ವಿಚಾರವನ್ನ ಪ್ರಸ್ತಾಪಿಸಿ ಬಂದಿದ್ರಂತೆ. ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರು ಹಿಂದುಳಿದ ಸಮುದಾಯದ ನಾಯಕರು, ಅವರನ್ನು ಕೆಳಗಿಳಿಸೋ ಪ್ರಯತ್ನ ಮಾಡಬೇಡಿ ಅಂತ. ಈ ಎಲ್ಲದ್ರ ಬಗ್ಗೆ, ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಹಗ್ಗಜಗ್ಗಾಟ ಮುಂದುವರಿತಾ ಇದೆ. ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಮೇಲೆ ಸಂಪುಟ ವಿಸ್ತರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದಾರೆ. ಒಂದು ಕ್ಲಾರಿಟಿ ಅನ್ನೋದು ಸಿಗ್ತಾ ಇಲ್ಲ. ನಿರೀಕ್ಷೆ ಇಟ್ಕೊಂಡವ್ರು ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಏನೇನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ, ಏನು ಬದಲಾವಣೆ ಬೆಳವಣಿಗೆ ನಿರೀಕ್ಷಿಸಬಹುದು ಶಿವು?
ನೀತಿ ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ವಿಚಾರ ರಾಜ್ಯದಲ್ಲಿ ದೊಡ್ಡದಾಗಿಯೇ ಚರ್ಚೆ ಆಗ್ತಾ ಇತ್ತು. ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ ನಂತರ ಎಲ್ಲೋ ಒಂದು ಕಡೆ ಕ್ಲಾರಿಟಿ ಸಿಕ್ಕಿತ್ತು. ಸಂಪುಟ ಪುನರಚನೆಗೆ ಅವಕಾಶ ಸಿಗ್ತಾ ಇದೆ, ನಾಯಕತ್ವ ಬದಲಾವಣೆ ವಿಚಾರ ಮತ್ತಷ್ಟು ಮುಂದಕ್ಕೆ ಹೋಗುವಂತ ಸಾಧ್ಯತೆಗಳಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇತ್ತು. ರಾಹುಲ್ ಗಾಂಧಿ ಅವರು ಸಂಪುಟ ಪುನರಚನೆಗೆ, ಯಾಕೆಂದ್ರೆ ಬಿಹಾರ ಚುನಾವಣೆಯ ಎಫೆಕ್ಟ್, ಬಿಹಾರದ ಹೀನಾಯ ಸೋಲಿನಿಂದ ಕಂಗೆಟ್ಟಿರುವಂತಹ ವರಿಷ್ಠರು ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯಂತಹ ವಿಚಾರಕ್ಕೆ ಕೈ ಹಾಕೋದು ಸದ್ಯಕ್ಕೆ ಬೇಡ ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆ ಕಾರಣಕ್ಕೆ siddaramaiah ಅವರ ಮುಂದುವರಿಕೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಸಂಪುಟ ಪುನರ್ರಚನೆಗೂ ಕೂಡ ರಾಹುಲ್ ಗಾಂಧಿ ಒಪ್ಪಿಗೆಯನ್ನ ಕೊಟ್ಟಿದ್ರು. ಖರ್ಗೆ ಅವರ ಜೊತೆ ನೀವು ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಆ ನಿರ್ಧಾರವನ್ನ ನಿರ್ಣಯವನ್ನ ತೆಗೆದುಕೊಳ್ಳಿ ಅನ್ನುವಂತ ಸೂಚನೆಯನ್ನ siddaramaiah ಅವರಿಗೆ ಕೊಟ್ಟಿದ್ರು. ತದನಂತರ siddaramaiah ಕೂಡ ಬೆಂಗಳೂರಿಗೆ ವಾಪಸ್ ಆಗಿದ್ರು. ನಿನ್ನೆ ಮತ್ತೆ ಖರ್ಗೆ ಅವರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ತೆರಳಿದ್ರು. ಖರ್ಗೆ ಅವರ ನಿವಾಸದಲ್ಲಿ ಭೇಟಿಯನ್ನ ಮಾಡಿ ಸುಮಾರು ಒಂದು ಗಂಟೆಗಳ ಕಾಲ ಖರ್ಗೆ ಅವರ ಜೊತೆ ಚರ್ಚೆಯನ್ನ ಮಾಡಿದ್ರು. ಸಂಪುಟವನ್ನ ಯಾವ ಕಾರಣಕ್ಕೆ ಪುನರ್ರಚನೆ ಮಾಡಬೇಕು ಮತ್ತೆ ಸರ್ಕಾರ ಸುಭದ್ರವಾಗಿ ನಡೆಯೋದಕ್ಕೆ ಯಾರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಯಾರು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇಲ್ಲ ಅವರನ್ನ ಕೈ ಬಿಡೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ರು. ಇದರ ನಂತರ ಖರ್ಗೆ ಅವರು ಕೂಡ, ಯಾಕೆಂದ್ರೆ ಅದಕ್ಕೂ ಮುಖ್ಯಮಂತ್ರಿಗಳು ಭೇಟಿಯನ್ನ ನಿನ್ನೆ ಕೊಟ್ಟಿದ್ರು, ಅದಕ್ಕೂ ಹಿಂದಿನ ದಿನ ಡಿ ಕೆ ಶಿವಕುಮಾರ್ ಹಾಗೆ ಡಿ ಕೆ ಸುರೇಶ್ ಅವರು ಖರ್ಗೆ ಅವರನ್ನ ಭೇಟಿ ಮಾಡಿ ಸಾಕಷ್ಟು ಹೊತ್ತು ಚರ್ಚೆಯನ್ನ ಮಾಡಿದ್ರು. ಆ ಒಂದು ಕಾರಣಕ್ಕಾಗಿ ಖರ್ಗೆಯವರು ಮತ್ತೆ ರಾಹುಲ್ ಗಾಂಧಿ ಅವರ ಅಂಗಳಕ್ಕೆ ಈ ಸಂಪುಟ ಪುನರಚನೆಯ ಚೆಂಡನ್ನ ಹಾಕಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅಂದ್ರೆ ಸಂಪುಟ ಪುನರಚನೆಗೆ ರಾಹುಲ್ ಗಾಂಧಿ ಅವರು ಸೂಚನೆಯನ್ನ ಕೊಟ್ಟಿದ್ರು ಕೂಡ ಖರ್ಗೆ ಅವರು ಅದಕ್ಕೆ ಸದ್ಯಕ್ಕೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ರಾಹುಲ್ ಗಾಂಧಿ ಮತ್ತೆ ವೇಣುಗೋಪಾಲ್ ಅವರ ಜೊತೆ ಚರ್ಚೆಯನ್ನ ಮಾಡಿ ನಾನು ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅನ್ನುವಂತ ಮಾತನ್ನ siddaramaiah ಅವರಿಗೆ ಹೇಳಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತೆ ಡಿ ಕೆ ಸುರೇಶ್ ಅವರು ಖರ್ಗೆ ಅವರ ಜೊತೆ ಏನ್ ಚರ್ಚೆಯನ್ನ ಮಾಡಿದ್ರು, ಸಂಪುಟ ಪುನರಚನೆಗೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂತಹ ಮನವಿಯನ್ನ ಅವರ ಮುಂದೆ ಇಟ್ಟಿದ್ರು. ಅದರಂತೆ ಖರ್ಗೆ ಅವರು ಕೂಡ ಎಲ್ಲೋ ಒಂದು ಕಡೆ ಈ ಪುನರಚನೆ ವಿಚಾರ ಮತ್ತಷ್ಟು ಮುಂದಕ್ಕೆ ಹಾಕುವಂತ ಪ್ರಯತ್ನದ ಭಾಗವಾಗಿ ರಾಹುಲ್ ಗಾಂಧಿ ಅವರ ಅಂಗಳಕ್ಕೆ ಚೆಂಡನ್ನ ಹಾಕಿದ್ದಾರೆ. ಹಾಗಾಗಿ ಈಗ ಮತ್ತೆ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆಯನ್ನ ಮಾಡಬೇಕಾಗತ್ತೆ. ವೇಣುಗೋಪಾಲ್ ಸಿಎಂ ಹಾಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಡಿ ಸಿ ಎಂ ಅಷ್ಟು ಜನ ಸಭೆಯನ್ನ ಮಾಡ್ಬೇಕಾಗತ್ತೆ. ಅವರ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಸದ್ಯಕ್ಕೆ ಸಂಪುಟ ಪುನರಚನೆ ಅನ್ನುವಂಥದ್ದು ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಬೆಳಗಾವಿ ಚಳಿಗಾಲದ ಅಧಿವೇಶನ ಎಂಟರಿಂದ ಶುರುವಾಗ್ತಾ ಇದೆ, ಅದರ ನಂತರ ಮಾಡೋಣ ಅನ್ನುವಂತ ಚಿಂತನೆ ಹೈಕಮಾಂಡ್ ಮಟ್ಟದಲ್ಲಿದೆ. ಹಾಗಾಗಿ ಇದು ಪ್ರಕ್ರಿಯೆ ಡಿಸೆಂಬರ್ಗೆ ಮುಂದೂಡಿಕೆ ಆಗಬಹುದು ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.